ವಿಜಯಪುರ ಜಿಲ್ಲಾ ಸಾಹಿತ್ಯ ಭವನದಲ್ಲಿ ಜೈ ಭೀಮ್ ಸೇನಾ ಸಂಘಟನೆಯ ವತಿಯಿಂದ ಹಿರಿಯ ಪತ್ರಕರ್ತರಿಗೆ ಹಾಗೂ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ನಡೆಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾಂಗ್ರೆಸ್ ಮುಖಂಡರಾದ ಟಪಾಲ್ ಇಂಜಿನಿಯರ್ ಅವರು ಚಾಲನೆ ನೀಡಿದರು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಜೈ ಭೀಮ್ ಸೇನಾ ಸಂಘಟನೆಯ ರಾಜ್ಯ ಸಂಚಾಲಕರಾದ ಸಂತೋಷ್ ಭಾಸ್ಕರ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯೆ ಆರ್ತಿ ಶಹಾಪುರ್, ಕೆಆರ್ ತೊರ್ವಿ, ಸುಭಾಷ್ ನಾಯ್ಕೋಡಿ, ದಲಿತ ಮುಖಂಡರಾದ ಅಭಿಷೇಕ್ ಚಕ್ರವರ್ತಿ ಹಾಗೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಪ್ರಮಾಣದಲ್ಲಿ ಕೂಡಿ ಒಂದು ಇವರೆಲ್ಲರಿಗೂ ಒಂದು ಸನ್ಮಾನ ಮಾಡುವ ಕಾರ್ಯಕ್ರಮ ನಮ್ಮ ಭಾಸ್ಕರ್ ಅವರು ಹಾಗೂ ಅವರ ಸಂಗಡಿಗರು ಮಾಡಿದ್ದಾರೆ. ಮೊಟ್ಟ ಮೊದಲು ಇವರೆಲ್ಲರಿಗೆ ನಾನು ಈ ಸಂಭ್ರಮದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿವಸ ಜೈ ಭೀಮ್ ಸೇನಾ ದಲಿತರ ಪರವಾಗಿ ಹೋರಾಟದ ಸಲುವಾಗಿ, ದಲಿತರ ಬಗ್ಗೆ ಆಗುವ ಆಗು ಹೋಗುಗಳ ಬಗ್ಗೆ ತಮ್ಮದೇ ಆದ ಒಂದು ವಾದವನ್ನು ಮಂಡಿಸುತ್ತಾ, ಸಮಾಜದಲ್ಲಿ ದಲಿತರಿಗೆ ಉನ್ನತ ಸ್ಥಾನ, ಸಮಾಜದಲ್ಲಿ ಅವರಿಗೆ ನ್ಯಾಯ ಸಿಗಬೇಕು, ಸಮಾಜದಲ್ಲಿ ಅವರು ನಮ್ದು ಆ ಗುರಿಯನ್ನು ಇಟ್ಟುಕೊಂಡು ಅವ್ರೇನು ಹೋರಾಟ ಮಾಡ್ತಿದ್ದಾರೆ, ಅದು ಒಂದು ಶ್ಲಾಘನೀಯ. ಯಾಕಂದ್ರೆ ಭಾಸ್ಕರ್ ಅವರು ಇವತ್ತೇ ಇಲ್ಲ, ಸುಮಾರು ಹತ್ತು ವರ್ಷದಿಂದ ನನಗೆ ಅವರು ಒಡನಾಡಿ, ಸಣ್ಣದಿರಲಿ ದೊಡ್ಡದಿರಲಿ ಕಾರ್ಯಕ್ರಮ ಅದನ್ನು ಎದೆ ಗುಂದದೆ ಆ ಕಾರ್ಯಕ್ರಮ ಕಂಪ್ಲೀಟ್ ಮಾಡಬೇಕು, ಆ ಕಾರ್ಯಕ್ರಮ ಸೊಸೈಟಿ ಮಾಡುವುದು ಅವ್ರ ಯಾವಾಗಲೂ ಉದ್ದೇಶ ಇತ್ತು. ಮತ್ತು ಅವ್ರ ಜೊತೆ ಯಾವಾಗಲೂ ಒಳ್ಳೆ ಜನ ನಾನು ನೋಡ್ತಿರ್ತೀನಿ, ಭಾಳ ಕಮಿಟೆಡ್ ಆ ಒಂದು ಕಾರ್ಯಕ್ಕೆ ಇದು ಮಾಡ್ತಿರ್ತಾರೆ. ಮಾನ್ಯರೇ, ನಿಮಗೆಲ್ಲ ನಾ ಹೇಳಿ ಜರುತ್ತಿಲ್ಲ, ಯಾಕಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಸಲುವಾಗಿ ನಾವು ಹೇಳ್ಬೇಕಂದ್ರೆ ಬಹಳ ಒಂದು ಇದು ಆಗುತ್ತೆ. ಯಾಕಂದ್ರೆ ದೇಶ ಕಂಡ ಒಂದು ದೇಶದ ಒಂದು ಹೆಮ್ಮೆಯ ಪುತ್ರ, ದೇಶ ಕಂಡ ಅಪ್ರತಿಮ ಸಾಮಾಜಿಕ ಹೋರಾಟಗಾರ, ಸಮಾಜದ ಸುಧಾರಣೆ ಬಗ್ಗೆ ಅವರು ಮಾಡಿದ್ದು ನೋಡಿದ್ರೆ ಸುಮಾರು ನಮ್ಮ ದೇಶದ ಎರಡು ಸಾವಿರ ಮೂರು ಸಾವಿರ ವರ್ಷದ ಇತಿಹಾಸದಲ್ಲಿ ಕೆಲವೊಬ್ಬರೇ ಸಿಗ್ಬೋದು. ಅದರಲ್ಲೂ ಇಪ್ಪತ್ತನೇ ಶತಮಾನ, ಹತ್ತೊಂಬತ್ತು ಇಪ್ಪತ್ತನೇ ಶತಮಾನ ಅವರ ಜೀವಿತ ಕಾಲ. ಇಪ್ಪತ್ತೊಂದನೇ ಶತಮಾನದಲ್ಲೂ ಅಂತ ಒಂದು ವ್ಯಕ್ತಿ ಈಗಾದರೂ ಸಿಗ್ ನೋಡಿದ್ರು ಸಿಗ್ಲಿಕ್ಕಿಲ್ಲ. ಅವರು ಮಾಡಿದ ಬರೀ ದಲಿತರಿಗಷ್ಟೇ ಅಲ್ಲ, ಇಡೀ ದೇಶದ ಒಂದು ಸ್ಥಿತಿಗತಿ, ಸಮಾಜದ ಏನು ಸ್ಥಿತಿ ಇತ್ತಪ್ಪ ಅದನ್ನು ಬದಲಾಯಿಸುವುದರಲ್ಲಿ ಅವರು ಇಡೀ ಜೀವನವನ್ನು ಮುಡುಪಾಗಿಟ್ಟರು. ಎಂದೂ ಹೆದರಲಿಲ್ಲ ಅವರು. ಎಂದು ಅವ್ರು ನನ್ನ ಜನ ಹಿಂದೆ ಇರ್ತಾರೆ, ಎಷ್ಟು ಮಂದಿ ಇದಾರಪ್ಪ, ಅಥವಾ ನನಗೆ ಈ ಕೆಲಸ ಮಾಡ್ಲಕ್ಕ ನಾನು ಸಂಪನ್ಮೂಲ ಕೊಡಿಸ್ತೀನೋ ಇಲ್ಲೋ ಇಂಥದ್ದಿದ್ದಿಲ್ಲ. ಅವರು ಒಬ್ಬರೇ ಒಂದು ಒನ್ ಮ್ಯಾನ್ ಆರ್ಮಿ ಅಂತಿರಲ್ಲ, ಆ ತರ ಅವರು ನಮ್ಮ ಸಮಾಜದಲ್ಲಿ ಒಂದು ದೊಡ್ಡ ಕೊಡುಗೆ ಕೊಟ್ಟು ಹೋಗಿದ್ದಾರೆ. ಈ ದೇಶಕ್ಕೆ ಇಷ್ಟು ದೊಡ್ಡ ಕೊಡುಗೆ ಅದ.
ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರಿಗೆ ಸಮಾನತೆ ಕೊಡಿಸೋದ್ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರ ಪ್ರಮುಖವಾದುದು. ನಾವು ಮಹಿಳೆಯರು ಎಷ್ಟು ಪೂಜೆ ಮಾಡಿದ್ರು ಸಾಕಾಗುದಿಲ್ಲ ಬಾಬಾ ಸಾಹೇಬ್ರಿಗೆ. ಇವತ್ತು ಒಂದು ಕುಟುಂಬದಾಗ ಮಹಿಳೆಯರು ಮ- ಪುರುಷರು ಅನ್ನೋ ಭೇದ ಭಾವ ಎಷ್ಟು ಐತಂದ್ರ ಇನ್ನಾತನ ಐತಿ. ಅಂತ ಒಂದು ಸಂದರ್ಭದಾಗ ನಮಗ್ ಮಹಿಳೆಯರಿಗೆ ಸಮಾನತೆ ಕೊಡಿಸಿದ್ದ ಮಹಾನ್ ವ್ಯಕ್ತಿ ಯಾರಂದ್ರ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದೇ ತರ ಈ ಜೈ ಭೀಮ್ ಸೇನಾ ಏನ್ ಈ ಒಂದು ಸಂಘಟನೆ ಇದೆ, ಈ ಸಂಘಟನೆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಲಿ, ಈ ಸಂಘಟನೆ ಇನ್ನೂ ಹೆಚ್ಚಿನ ಆ, ಬೆಳವಣಿಗೆ ಆಗ್ಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿ, ಇಲ್ಲಿ ನನಗೂ ಕರೆಸಿ ತಾವೆಲ್ಲ ಸೇರಿ ಸನ್ಮಾನ ಮಾಡಿದ್ಕಾಗಿ ತಮಗೂ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸಿ, ನನ್ಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ಧನ್ಯವಾದಗಳನ್ನ ತಿಳಿಸಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆ, ಪತ್ರಿಕಾ ಎಡೆ ಇಲ್ಲದೆ, ಸಮಾಜದ ಕಳಕಳಿ ಕಳಕಳಿ ಇಲ್ಲದೆ ಪತ್ರಿಕೆ ಸೇರಿ ಬರೇ ಇನ್ಕಮ್ ಸಂಬಂಧ ಪತ್ರಕರ್ತರ ಆಗೋದು ನನಗೆ ಇಷ್ಟ ಇಲ್ಲ. ಆ ಟೈಪ್ ಯಾರಾದ್ರೂ ಬರ್ತಿದ್ರ ಬರ್ಬ್ಯಾಡ್ರಿ, ಜೀವನ ಹಾಳಾಗ್ತದ. ಅದೇ ಒಂದು ಎಲ್ಲೋ ಒಂದು ಕಂಪ್ನಿ ಒಳಗ, ಎಲ್ಲೋ ಒಂದು ಆಫೀಸ್ ಒಳಗ, ಎಲ್ಲೇ ಯಾವುದೇ ಉದ್ಯೋಗನ ಅರಿಸಿ ಹೋರಿ, ಏನೋ ಅದೊಂದು ಜೀವನ ಕೊಡ್ತೈತಿ. ಪತ್ರಿಕೆ ಒಳಗ್ ಬರ್ರಿ, ಆದ್ರ ಆ ಎಲ್ಲಾ ತಾಕತ್ತು ನಿಮ್ಮಲ್ಲಿ, ಸಾಮರ್ಥ್ಯ ನಿಮ್ಮಲ್ಲಿ ಇಟ್ಕೊಂಡ್ ಬರ್ರಿ ಅನ್ನೋ ಒಂದು ಕಳಕಳಿಯ ವಿಚಾರನ ನಿಮ್ಮಲ್ಲಿ ಈಗ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಆ ರೀತಿ ನೀವು ಇನ್ಕಮ್ ಐತತ್ ಬಂದು ನಿಮ್ ಜೀವನ ಹಾಳು ಮಾಡ್ಕೊಂಡು ಎಲ್ಲೋ ಒಂದು ಸಾವಿರಾರು ರೂಪಾಯಿ ಸಿಗೋಣ ಹೋಗಿ ಎಲ್ಲರೇ ಒಂದು ಬಾರ್ನ್ಯಾಗ ಕೂತ್ರ ಪತ್ರಕರ್ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪತ್ರಕರ್ತರಂದ್ರ ಸಮಾಜ ಕಳಕಳಿ ಸಮ ಬಹಳ ದೊಡ್ಡ ಇದು ಐತೆ ಅಲ್ಲಿ. ಅದರಾಗ ಆ, ಅದೊಂದು ದೊಡ್ಡ ಜವಾಬ್ದಾರಿ ಐತಿ. ಆ ಜವಾಬ್ದಾರಿ ನಿಭಾಯಿಸ್ಬೇಕಾದ್ರ ನೀವು ಪ ಆ, ಪತ್ರಕರ್ತರಾಗಿ ಬರ್ರಿ. ನೀವು ಇನ್ಕಮ್ ಆಸೆ ಇಟ್ಕೊಂಡು ಪತ್ರಿಕೆ ಮಾಡೋದು ಅಷ್ಟು ಸರಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ ಇಷ್ಟಪಡ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಪತ್ರಕರ್ತ, ಆ, ಪತ್ರಕರ್ತ ಮತ್ತು ಪತ್ರಿಕೆ ಬಗ್ಗೆನೇ ನೀವು ಇಲ್ಲಿ ಇಟ್ಕೊಂಡಿರಿ ಒಂದು ಈ ಫಂಕ್ಷನ್, ಈ ಕಾರ್ಯಕ್ರಮ. ಅದಕ್ಕಾಗಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಮುಖ್ಯವಾಗಿ ನಮ್ಮ ಹಿಂದೂಸ್ತಾನ ಹಣೆಬರ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಬಗ್ಗೆ ಹೇಳ್ಬೇಕಾದ್ರೆ, ಅವರು ಒಂದು ಆ, ನಾಲ್ಕೈದು ಪತ್ರಿಕೆ ತೆಗೆದಿದ್ರು. ಮೂಕ ನಾಯಕ, ಸಂತ, ಆ, ಇನ್ನು ಬಹಿಷ್ಕೃತ ಭಾರತ, ಹಿಂಗೊಂದು ಐದು ಪತ್ರಿಕೆ ತೆಗೆದಂತ ನಾಯಕರವರು. ಅವರು ಆ, ಬಹಳ ಬುದ್ಧಿವಂತರು, ವರ್ಲ್ಡ್ ಫೇಮಸ್ ಅವರು. ಅಂತ ಒಂದು ವ್ಯಕ್ತಿ ಹೆಸರ, ಅಂತ ಒಂದು ವ್ಯಕ್ತಿ ಪ- ಪತ್ರಿಕೆ ನಡೆಸ್ಯಾರಂದ್ರ ಅದನ್ನ ಆ ಘನತೆಯನ್ನ ನಾವು ಕಾಪಾಡ್ಕೊಂಡು ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೆ ಧನ್ಯವಾದ ಹೇಳ್ತೇನೆ ನಾ.
ಮಾಡ್ತೀನಿ ಅಂತ ಹೇಳ್ತಾನೆ ಅವ್ನು. ಎಷ್ಟನೇ ಓದಿಯಪ್ಪ ಅಂತ ಕೇಳಿದ್ರಪ್ಪ ಅಂತಂದ್ರೆ ನಾವು ಪಿ ಯು ಸಿ ಪಾಸ್ ಆಗಿದ್ವಿ ಅಂತ ಹೇಳ್ತಾರೆ. ಬಾಬಾ ಸಾಹೇಬರು ಇಡೀ ಜಗತ್ತಿನಲ್ಲಿನ ಶ್ರೇಷ್ಠವಾದ ವಿದ್ಯಾಭ್ಯಾಸ ಮಾಡಿ ಎಷ್ಟು ಹನ್ನೆರಡು ಹದಿಮೂರು ಡಿಗ್ರಿಗಳನ್ನು ತಗೊಂಡ್ಕೊಂಡು ಬಾಬಾ ಸಾಹೇಬರು ಅಂಥವ್ರ ಮೊಮ್ಮಕ್ಕಳಾಗಿ ನಾವು ಎಸ್ ಎಸ್ ಎಲ್ ಸಿ ಪಾಸ್ ಹಾಕೇವಿ, ಪಿ ಯು ಸಿ ಪಾಸ್ ಹಾಕೇವಿ, ಗುಟ್ಕಾ ತಿಂದ ಭವನದಾಗ ಇಸ್ಪೇಟ್ ಆಟ ಆಡ್ತೀವಿ ಆ ಅಂತ ತಿಳ್ಕೊಂಡ್ರೆ ನಾನು ಇದು ಯಾರಿಗೆ ಅವಮಾನ? ನಮ್ಮ ಸಮಾಜಕ್ಕೂ ಅವಮಾನ, ಬಾಬಾ ಸಾಹೇಬರಿಗೂ ಅವಮಾನ ಆಗ್ತದೆ. ಅದಕ್ಕೆ ಕನಿಷ್ಠ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಅಣ್ಣ ತಮ್ಮಂದರು, ನಮ್ಮ ತಾಯಿಯರು, ನಿಮ್ಮ ಮಕ್ಕಳನ್ನ ಸಾಲಿ ಬಿಡಿಸ್ಲಕ್ ಹೋಗ್ಬೇಡ್ರಿ. ಕಷ್ಟ ಐತಿ, ಮುಂದೆ ಒಳ್ಳೆ ದಿನ ಬಂದೇ ಬರ್ತೈತಿ. ಯಾಕಂದ್ರೆ ಯಾಕೆ ಸಾಲಿಗೆ ಹೋಗೋದಪ್ಪ ಅಂತ ಕೇಳಿದ್ರೆ ಇದ್ರಿ ಬಡತನ ಅಂತ ಹೇಳ್ತಾನ. ಹಾಗಾಗಿ ಸಾಲಿಗೆ ಹೋಗ್ಲಾರ್ದ ಬಿಟ್ಟಪ್ಪ ಅಂತಂದ್ರೆ ಬಡತನ ಶ್ರೀಮಂತ ಆಗ್ತಾರೆ ನಿಮ್ಮ ತಂದೆ ತಾಯಿ ಆಗುದಿಲ್ಲ. ಬಾಬಾ ಸಾಹೇಬ್ರ ಕಷ್ಟ ಇದಂತ ನಮ್ಗೆ ಏನಾದ್ರು ಆಗ್ಯದ?
ಈ ರಾಜ್ಯದಲ್ಲಿ ಸಮತಾವಾದ ಬರಬೇಕು, ಸಮಾನತೆ ಬರಬೇಕು, ರಾಷ್ಟ್ರೀಕರಣ ಆಗಬೇಕು, ಭೂಮಿ ಒಡೆತನ ರಾಷ್ಟ್ರೀಕರಣ ಆಗಬೇಕು, ಔದ್ಯೋಗ ರಾಷ್ಟ್ರೀಕರಣ ಆಗಬೇಕು. ಸರ್ಕಾರದ ದೇಶದ ಪ್ರತಿಯೊಂದು ಸಂಪತ್ತಿನಲ್ಲಿ ಕೂಡ ದಲಿತರಿಗೆ ಸಮಪಾಲು ಸಿಗಬೇಕನ್ನಂತ ಆಗ್ರಹವನ್ನು ನಾನು ಮಾಡ್ಬೇಕಾಗ್ತದೆ. ನೀವೆಲ್ಲ ಕೇಳಬೇಕು, ನೀವೆಲ್ಲ.
ಈ ಕಡೆ ಈ ಕಡೆ ನೋಡ್ರಿ ಇವ್ರ ಸೈಡ್.